ನನ್ನನ್ನು ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರೇ ಮತ್ತು ನನ್ನ ಆತ್ಮೀಯ ಸ್ನೇಹಿತರೇ, ಕನ್ನಡ ಪರ ಸಂಘಟನೆಗಳೇ, ಕಾರ್ಮಿಕ ಸಂಘಟನೆಗಳೇ ಮತ್ತು ವಿಶೇಷವಾಗಿ ಕಟ್ಟಡ ಕಾರ್ಮಿಕರೇ, ನಾನಿವತ್ತು ನಿಮ್ಮ ಮುಂದೆ ಒಂದು ಕಟು ಸತ್ಯವನ್ನು ಇಡಲು ಬಂದಿದ್ದೇನೆ. ನಮ್ಮ ಬಳ್ಳಾರಿಯ ಭವಿಷ್ಯದ ಬಗ್ಗೆ ಒಂದು ಆತಂಕಕಾರಿ ವಿಷಯವನ್ನು ನಿಮಗೆ ಗಮನಕ್ಕೆ ತರಲು ಬಂದಿದ್ದೇನೆ. ಎಲ್ಲರೂ ಹೇಳ್ತಾರೆ Ballari ಬದಲಾಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ ಅಂತ. ಹೌದು, ಒಂದು ಸಮಯದಲ್ಲಿ ನಾನು ಕೂಡ ಹೇಳ್ತಾ ಇದ್ದೆ, ಅದು ಸತ್ಯವೂ ಕೂಡ, ಒಪ್ಪಿಕೊಳ್ಳೋಣ. ನಮ್ಮ ನಗರದಲ್ಲಿ ದೊಡ್ಡ ದೊಡ್ಡ ಸರ್ಕಾರಿ ಪ್ರಾಜೆಕ್ಟ್ಗಳು ನಡೀತಾ ಇವೆ, ಖಾಸಗಿ ಅಪಾರ್ಟ್ಮೆಂಟ್ಗಳು ಎದ್ದು ನಿಲ್ತಾ ಇವೆ, ನೋಡೋಕೆ ಎಲ್ಲ ಚೆನ್ನಾಗಿದೆ. ಆದರೆ ಆ ಬೃಹತ್ ಕಟ್ಟಡಗಳ ನೆರಳಿನಲ್ಲಿ ನಿಂತು ನಿಂತು ನೋಡಿದರೆ ಕಾಣುವ ಸತ್ಯವೇ ಬೇರೆ. ಅಭಿವೃದ್ಧಿಯ ಹೆಸರಿನಲ್ಲಿ ನಮ್ಮ ಕಣ್ಮುಂದೆ ಒಂದು ದೊಡ್ಡ ಮೋಸ, ಒಂದು ದೊಡ್ಡ ದ್ರೋಹ ನಡೀತಾ ಇದೆ. ನೀವು ನಿಮ್ಮ ಸುತ್ತಮುತ್ತ ನಡೆಯುತ್ತಿರುವ ಕಾಮಗಾರಿಗಳನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ಅಲ್ಲಿ ಬೆವರು ಸುರಿಸುತ್ತಿರುವವರು ಯಾರು? ಅಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರು ಯಾರು? ಅಲ್ಲಿನ ಟೆಕ್ನಿಷಿಯನ್ಗಳು ಯಾರು? ನಂಬಿ ವೀಕ್ಷಕರೇ, ಶೇಕಡ ತೊಂಬತ್ತರಷ್ಟು ಜನ ಹೊರ ರಾಜ್ಯದವರು. ಬಿಹಾರ, ಒರಿಸ್ಸಾ, ರಾಜಸ್ಥಾನದಿಂದ ಬಂದವರಿಗೆ ನಮ್ಮ ಬಳ್ಳಾರಿಯಲ್ಲಿ ರಾಜ ಮರ್ಯಾದೆ ಸಿಗ್ತಾ ಇದೆ. ಆದರೆ ತಲತಲಾಂತರದಿಂದ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಕೆಲಸ ಗೊತ್ತಿರುವ ನಮ್ಮ ಬಳ್ಳಾರಿಯ ನುರಿತ ಕಾರ್ಮಿಕರಿಗೆ, ಟೆಕ್ನಿಷಿಯನ್ಗಳಿಗೆ ಕನಿಷ್ಠ ಕೆಲಸವೂ ಸಿಗದೆ ಬೀದಿ ಪಾಲಾಗಿದ್ದಾರೆ. ಇದರಿಂದ ಆಗುತ್ತಿರುವ ನಷ್ಟ ಕೇವಲ ಕೆಲಸದಲ್ಲ, ಇದು ಆರ್ಥಿಕ ನಷ್ಟವೂ ಹೌದು. ಒಬ್ಬ ಬಳ್ಳಾರಿಯ ಕಾರ್ಮಿಕ ದುಡಿದರೆ ಆತ ಆ ಹಣವನ್ನು ಬಳ್ಳಾರಿಯ ಮಾರುಕಟ್ಟೆಯಲ್ಲೇ ಖರ್ಚು ಮಾಡುತ್ತಾನೆ. ನಮ್ಮ ಊರಲ್ಲೇ ಹಣ ಉಳಿಯುತ್ತದೆ. ಆದರೆ ಇವತ್ತೇನಾಗ್ತಾ ಇದೆ? ಕಾಂಟ್ರಾಕ್ಟರ್ ಹೊರಗಿನವರು, ಲೇಬರ್ ಹೊರಗಿನವರು, ಅಷ್ಟೇ ಯಾಕೆ ಕಚ್ಚಾ ವಸ್ತುಗಳು, ರಾ ಮೆಟೀರಿಯಲ್ ಕೂಡ ಹೊರಗಿನಿಂದ ಬರ್ತಾ ಇದೆ. ಅಂದರೆ ಬಳ್ಳಾರಿಯ ಅಭಿವೃದ್ಧಿಯ ಕೋಟ್ಯಾಂತರ ರೂಪಾಯಿ ಹಣ ನಮ್ಮ ಜಿಲ್ಲೆಯ ಗಡಿ ದಾಟಿ ಬೇರೆ ರಾಜ್ಯಗಳಿಗೆ ಹರಿದು ಹೋಗ್ತಾ ಇದೆ. ನಮ್ಮ ಸಂಪತ್ತು ಲೂಟಿ ಆಗ್ತಾ ಇದೆ. ಇನ್ನು ನಮ್ಮ ನಾಳುವ ನಾಯಕರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಚುನಾವಣೆ ಬಂದಾಗ ಇವರು ನಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ಕೈ ಮುಗಿತಾರೆ. ನಾವೇನ್ ಮಾಡ್ತೀವಿ? ಬಿಸಿಲಲ್ಲಿ ಒಣಗಿ ಕ್ಯೂನಲ್ಲಿ ನಿಂತು ಇವರಿಗೆ ಓಟ್ ಹಾಕಿ ಗೆಲ್ಲಿಸ್ತೀವಿ. ಯಾಕೆ? ನಮ್ಮ ಬದುಕು ಹಾಸನ ಆಗಲಿ ಅಂತ, ನಮಗೆ ಕೆಲಸ ಸಿಗಲಿ ಅಂತ, ನಮ್ಮ Ballari ಜಿಲ್ಲೆ ಅಭಿವೃದ್ಧಿ ಆಗಲಿ ಅಂತ. ಆದರೆ ಗೆದ್ದ ಮೇಲೆ ಇವ್ರೇನ್ ಮಾಡ್ತಾರೆ? ನಮ್ಮದೇ ಜನರ ಅನ್ನವನ್ನು ಕಸಿದು ಕಮಿಷನ್ ಆಸೆಗೋ ಅಥವಾ ನಿರ್ಲಕ್ಷ್ಯಕ್ಕೋ ಹೊರಗಿನವರಿಗೆ ಮಣೆ ಹಾಕ್ತಾರೆ.
ಚುನಾವಣೆ ಟೈಮ್ನಲ್ಲಿ ಅವರು ಕೊಡುವ ಸಣ್ಣ ಪುಟ್ಟ ಆಮಿಷಗಳಿಗೆ, ಆ ಎಂಜಲು ಕಾಸಿಗೆ ನಾವು ಬಲಿಯಾಗಿದ್ದೇವೆ. ನೆನಪಿಡಿ ಸ್ನೇಹಿತರೆ, ನಾಳೆ ನಮ್ಮ ಮಕ್ಕಳ ಭವಿಷ್ಯ ಅಂಧಕಾರದಲ್ಲಿದೆ. ಪರಿಸ್ಥಿತಿ ಹೀಗೆ ಮುಂದುವರೆದರೆ ಆ ದಿನ ದೂರವಿಲ್ಲ. ನಾವು ನಮ್ಮದೇ ಊರಿನಲ್ಲಿ, ನಮ್ಮದೇ ಜಿಲ್ಲೆಯಲ್ಲಿ ಪರಕೀಯರಾಗಿ ಉಳಿಯುತ್ತೇವೆ. ಹೊಟ್ಟೆಪಾಡಿಗಾಗಿ ನಾವು ನಮ್ಮ ಊರು ಬಿಟ್ಟು ಕೆಲಸ ಹುಡುಕಿಕೊಂಡು ವಲಸೆ ಹೋಗಬೇಕಾಗುತ್ತದೆ. Ballari ಕೇವಲ ಶ್ರೀಮಂತರಿಗೆ ಮಾತ್ರ ಅಭಿವೃದ್ಧಿ ಆಗುತ್ತದೆ, ಬಡವ ಬಡವನಾಗಿ ಉಳಿಯುತ್ತಾನೆ. ಅದಕ್ಕೆ ನಾನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ಎಲ್ಲ ಕಾರ್ಮಿಕ ಸಂಘಟನೆಗಳೇ, ಕನ್ನಡ ಪರ ಹೋರಾಟಗಾರರೇ ಮತ್ತು ನನ್ನ ಯುವ ಸ್ನೇಹಿತರೇ, ಇಂದು ಮೌನ ಮುರಿಯುವ ಸಮಯ, ಇಂದು ಎಚ್ಚೆತ್ತುಕೊಳ್ಳುವ ಸಮಯ. ಬಳ್ಳಾರಿಯಲ್ಲಿ ನಡೆಯುತ್ತಿರುವ ಪ್ರತಿಯೊಂದು ಕಾಮಗಾರಿಗೆಯಲ್ಲಿ ಬಳ್ಳಾರಿಯವರಿಗೆ ಸಿಂಹಪಾಲು ಸಿಗಬೇಕು. ಸರೋಜಿನಿ ಮಹಿಷಿ ವರದಿ ಪ್ರಕಾರ ಸ್ಥಳೀಯರಿಗೆ ಮೀಸಲಾತಿ ಸಿಗಬೇಕು. ಬಳ್ಳಾರಿಯ ಕೆಲಸ ಬಳ್ಳಾರಿಯವರಿಗೆ ಸಿಗಬೇಕೆಂದು ನಾವೆಲ್ಲರೂ ಒಕ್ಕೊರಲಿನಿಂದ ಧ್ವನಿ ಎತ್ತೋಣ. ನಮ್ಮ ಹಕ್ಕನ್ನು ನಾವೇ ಪಡೆದುಕೊಳ್ಳೋಣ. ಧನ್ಯವಾದಗಳು. ಜೈ Ballari, ಜೈ ಕರ್ನಾಟಕ.